ಇದು ಸಮೀಕ್ಷೆ ಕತೆ ಹಂಗಿದೆ ನೋಡಿ. ಇಲ್ಲಿಂದ ಹಾಕಲ್ಲ ಬಿಡು. ನನ್ನ ಫೋನ್ ಮಾಡ್ತಡಿ, ಒಂಚೂರು ಮಾಡಿ.
ಇದು ನಾನು ಲೈವ್ ಬಂದಿದ್ದೀನಿ ತಡಿಗೆ. ನನ್ನ ಫೇಸ್ ತೋರಿಸಿಲ್ಲ. ನೋಡಿ, ಎಷ್ಟು ಚೆನ್ನಾಗಿದೆ ನೋಡೋದು, ತುಂಬ ಚೆನ್ನಾಗಿದೆ. ಏನಾಯ್ತಲ್ಲ ಹಂಗೆ ಮಾಡ್ತಾರೆ? ಹಾಯ್ ದಿನೇಶ್ ಅಂತ ಯಾರು ಗೊತ್ತಿಲ್ಲ. Dinesh, hi. What is your name? Mamata. Your name? ನಾವು ಜಿಂದಲ್ ಬಂದಿದ್ವಿ ಸಮೀಕ್ಷೆಗೆ. ಹೌದಾ? Thank you so much. I am new subscriber ಅಂತ. Thank you. ನೀವು ಯಾವ ಕಡೆಯವರು? ನೋಡಿ, ಸಮೀಕ್ಷೆಗಾಗಿ ಬಂದಿದ್ವಿ ಇಲ್ಲೆಲ್ಲ ಜಿಂದಲಲ್ಲಿ. ತಾವೇನು ಮಾಡ್ಕೊಂಡಿರೋದು? ಲೈಕ್ ಮಾಡಿ. ಏಳು ಜನ ಇದ್ದೀರಾ, ಒಬ್ರಾದ್ರೂ ಲೈಕ್ ಮಾಡಿ. ನಾವು ಮಲಯಾಳಂ. ಓಕೆ, ಇಂಗ್ಲೀಷ್. ಅಯ್ಯೋ, ನಿಮ್ದಾಗಿದೆ, ಬೇರೆಯವ್ರು ಆಗಿಲ್ವಲ್ಲ. ಸುಮ್ಮನೆ ಒಂದು ಲೈಕ್ ಆಗಿದೆ. ಐದು ಜನ ಇದ್ದಾರೆ, ಫೈವ್ ಮೆಂಬರ್ಸ್ ಇದ್ದಾರೆ. ಸುಮ್ಮನೆ. ಹಾಂ, ಹೌದು ಮೇಡಮ್, 96 ಆಗೈತೆ. ಯಾವ ಸಮೀಕ್ಷೆ ಅಂದರೆ ಕರ್ನಾಟಕ ಸರ್ಕಾರದಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಹಿಂದುಳಿದ ವರ್ಗಗಳ ಸಮೀಕ್ಷೆ ಅಂತೇಳಿ. ಅವರ್ ಟುಡೇ ಸಮೀಕ್ಷೆ. ಮಾಡಲ್ಲ. ನನಗೆ ಮಾಡ್ಕೊಟ್ಟಾರ ಮೇಡಮ್ ಇವರು, ನನಗೆ ಮಾಡ್ಕೊಟ್ಟಾರ ಇವರು.
ದುಡ್ಡು ಕೊಡ್ತಾರೆ.
ಹ್ಞೂ. ಯಾಕೆ? Are you married? Are you married? ನಿಮ್ದಾಗಿತ್ತು ಮದುವೆ? ನೀವೇನು ವರ್ಕ್ ಮಾಡ್ತಿರೋದು? ಹಲೋ, ಹಾಯ್, ಮಾತಾಡಿ ಸರ್.
ಸಮೀಕ್ಷೆಯಿಂದ ಏನು ಉಪಯೋಗ ಅಲ್ವಾ ಸರ್? ಸರ್ಕಾರ ಕೊಟ್ಟಿದೆ, ನಾವು ಮಾಡ್ತಾಯಿದ್ದೀವಿ. ಸ್ಕೂಲು ಶಾಲೆ ಎಲ್ಲ ಬಿಟ್ಟು ಪ್ರಾಥಮಿಕ ಎಲ್ಲ ಶಿಕ್ಷಕರು, ಪ್ರೌಢಶಾಲೆ ಶಿಕ್ಷಕರು, ಅಂಗನವಾಡಿ ಟೀಚರ್ಸ್ಗಳು ಎಲ್ಲರೂ ಬಂದಿದ್ದೀವಿ. ಪ್ಲೀಸ್. ಹೌದಾ? Ishwar Kumar, hello, hi, please talk English. Where are from? From Karnataka, Ballari district, Sandur taluk, Jindal. ನಾವು ದಿನೇಶ್ coming from. ಉಪಯೋಗದ ಬಗ್ಗೆ. ಮಮತಾ ಸಿಸ್ಟರ್, ಊಟ ಆಯ್ತಾ? ಹ್ಞೂ ಹ್ಞೂ ಬ್ರದರ್, ಆಯಿತು. ನಿಮ್ದು ಆಯ್ತಾ? ಸಮೀಕ್ಷೆಗೆ ಬಂದಿದ್ವಿ, ಇಲ್ಲೇ ಊಟ ಕೊಟ್ಟಿದ್ರು, ಊಟ ಆಯಿತು. ನಿಮ್ಮದು? ಸಿದ್ದರಾಜು, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನನಗೆ ವ್ಯೂಸ್ ಏನು ತುಂಬ ಬರ್ತಿದ್ದಾವೆ, ಸಬ್ಸ್ಕ್ರೈಬರ್ ಕಡಿಮೆ ಇದ್ದಾರೆ. ನೀವೆಲ್ಲರೂ ಇಷ್ಟು ಜನನ ಸಬ್ಸ್ಕ್ರೈಬ್ ಆದರೆ ನನಗೆ ತುಂಬ ಹೆಲ್ಪ್ ಆಗುತ್ತೆ. Like Karnataka okay, Ballari district, Sandur taluk, Jindal. 10-4, like 10-4, thank you. ಊಟ ಆಯ್ತಾ? ಓಕೆ ಬ್ರದರ್, ಆಯಿತು. ನಿಮ್ದು ಆಯ್ತಾ ಬ್ರದರ್? ಕನ್ನಡ. ಹ್ಞೂ, ಸಾರಿ ಸರ್ ದಿನೇಶ್. ನೀವು you talk English. Family vlog, please subscribe ಆಗಿ. Family vlog, hi. ಎಲ್ಲ ನಮ್ಮ ಮೆಂಬರ್ಸ್ ಎಲ್ಲ ಇಲ್ಲೇ ಇದ್ದಾರೆ ನೋಡಿ. ತುಂಬ ಕುಂತಿದ್ದಾರೆ, ತುಂಬ ಬಿಸಿಲಿದೆ ಇಲ್ಲೆಲ್ಲ. ಹಾಯ್. ನೀವು ಟೀಚರ್ಸ್ ಅದಿರಿ? ಎಸ್ ಸರ್, ನಾವು ಟೀಚರ್. ಓಕೆ, ಕೊಡ್ತೀನಿ. ಹಾಯ್ ನಾಗರಾಜ್ ಅಣ್ಣ, ಮೈಸೂರು, ಚೆನ್ನಾಗಿದ್ದೀರಣ್ಣ? Work is today? Yes sir. Subscribe ಆಗಿ ಪ್ಲೀಸ್, ಸಪೋರ್ಟ್ ಮಾಡಿ. ತುಂಬ ದಿನನೇ ಆಯ್ತು, ನಂಗೆ ಸಬ್ಸ್ಕ್ರೈಬರ್ ಕಡಿಮೆ ಇರೋದ್ರಿಂದ ನನಗೆ ಹಿಂಗೆ ಯೂಟ್ಯೂಬಲ್ಲಿ ನನಗೆ ಹೇಳಿದ್ದು, ಯೂಟ್ಯೂಬರ್ಸೇ ಹೇಳಿದ್ದು ಲೈವ್ ಮಾಡಿ ಅಂತೇಳಿ.
ಅಣ್ಣ ಅಣ್ಣನ ಅಂತೀನಿ.
ಅದೇ ಸಾಕು ಮತ್ತೆ ಅದು ಹಚ್ಚೋದು ಇವಾಗ.
ನೋಡಿ, ಇದು ವಿವೋ ಕಾರು. ಇದು ನಮ್ಮ CDPO office car. ಓಕೆನಾ, ಬಾಯ್ ಬಾಯ್, ಕರಿತಾ ಇದ್ದಾರೆ.